Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತೊಂದು ಡೈಲಿ ಲಾಗ್ ಆಗಿರುತ್ತೆ. ಬನ್ನಿ ನೋಡ್ತಾ ಹೋಗೋಣ ಇವತ್ತಿನ ದಿನ ಏನೆಲ್ಲ ಮಾಡಿದ್ವಿ ಅಂತ.
ನೋಡಿ, ಇವತ್ತು ಇಲ್ಲಿ ವಾಣಿಶ್ವರು ಕ್ಲೀನಿಂಗ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಸೊ ಫುಲ್ ಹೆವಿ ಪವರ್ಫುಲ್ ಅದಾನೆ ಡಾಂಬ ಒಂದು ಮೊಬೈಲ್ ಗೋಯಿಂದ ಚಾರ್ಜ್ ಹಾಕಿಟ್ಟಿದ್ರು, ಮೊಬೈಲ್ ಬಿತ್ತು ಶೇಕ್. ಸೊ ಫುಲ್ ಕ್ಲೀನಿಂಗು
ನಿಂಗೆ ಕಡೆ ಜಾಗ ಇರ್ತದಲ್ಲ.
ಮತ್ತೆಲ್ಲೂ ಕಂಡಿದ್ದಿಲ್ಲ ಇಲ್ಲಿ ನೋಡಿ. ಸೊ ಇಲ್ಲಿ ಯುಕ್ತ ಅವರು ಸಖತ್ತಾಗಿ ಹಿಂದ್ಗಡೆ ಗೋಡೆಗೆ ಎಲ್ಲ ಪೇಂಟ್ ಮಾಡಿದ್ದಾರೆ. ಈ ಸಲ ಮೇಲ್ಗಡೆ ಇದು ವಾಟರ್ ಪ್ರೂಫಿಂಗ್ ಪೇಂಟಿಂಗನ್ನು ಮಾಡ್ಕೋಬೇಕು. ನೋಡಿ ಯಾವ ಥರ ಬ್ಲ್ಯಾಕ್ ಆಗ್ತಿದೆ ಅಂತ. ಸೊ ಲಾಸ್ಟ್ ಟೈಮು ಎಲ್ಲಿ ಹೇಳಿದ್ದಿ
ಪ್ರತಿ ಲಾಗಲ್ಲೂ ಅದನ್ನೇ ಹೇಳ್ತೀನಿ, ಮತ್ತೆಂತ ಪೇಂಟ್ ಮಾಡಬೇಕು, ಪೇಂಟ್ ಮಾಡಿ
ಪೇಂಟ್ ಮಾಡೋ, ಮತ್ತೆ ಈ ಸಲ ಪೇಂಟ್ ಮಾಡಿದೆ ದುಡ್ಡು ಕೊಡು. ಅಮ್ಮನೇ ಸಾವುಕಾರ್ತಿ ಅವಳೆ ಯಜಮಾಂತಿ.
ಮುಚ್ಕೊ. ಯಜಮಾನ್ತಿ ಕಾಣ್ತದೆ.
ವಾ ದುಡ್ಡು ತಗತ್ತೆ ನಿಂಗೆ ಉರಿತಾ ಇದೆಯಾ?
ನಾ ಎಂತ ತಗೊಂಜಿ ಕರೆ ಹೇಳು.
ಹಾಂ,
ಈ ಗಿಂಬಲ್ ಬೇಡ ಬೇಡ ಅಂದ್ರೂ ಕೊಡ್ತಾ, ಇದು ಮ್ಯಾಕ್ಸಿಮಮ್ ಯೂಸ್ ಏನು ಆಗ್ತಿಲ್ಲ ತ.
ಈಗಂತ ಈಗ ಯಾವ ಯಾವ ಥರ ವಿಡಿಯೋ ಮಾಡ್ತಾ ಇದ್ದೆ?
ಆ ಕಡೆ ಆ ಇದು ಒಂದು ಹತ್ತು ವಿಡಿಯೋ ಮಾಡಿದ್ದೇನೆ, ಅದಕ್ಕೆ ಮೈಕ್ ತಗೊಂಬಿಟ್ಟೆ ನೀನು.
ವಿಡಿಯೋ ಯಾವ ಥರ ಮಾಡ್ತಾ ಇದ್ದೆ ಈಗ? ಯಾವುದು ಆಫೀಸಿಂದಕ್ಕೆ ಅಲ್ಲಿ ಹೇಳಿ ಕೇಳು, ಯಾವುದಕ್ಕೆ ತಗೊಂಡಿದ್ದು?
ನಾ ಐದು ವರ್ಷ ಆಯ್ತು ಮೈಕ್ ತಗೊಂಡು.
ಹೆಚ್ ಎನ್ ಡಿ ತಗೊಂಡಿದ್ದು. H N D H N D
H N D ಆಗಲಿ ಯಾವ್ದಾದ್ರು ಆಗಲಿ. actually ಇದು ಕೂಡ ನಮ್ಮ ಡೈಲಿ ರುಟೀನ್ನ ಒಂದು ಭಾಗ ಆಗಿರುತ್ತೆ. ಇವಾಗ ಏನಕ್ಕೆ ಆರ್ಗ್ಯುಮೆಂಟ್ ಆಗ್ತಾ ಇದೆ ಅಂದರೆ, ದೀಪಕ್ ಅವರ ಪಾಲಿಸಿ ಏನಂದರೆ, ಯೂಟ್ಯೂಬಿಂದ ಬಂದಿರೋ ದುಡ್ಡನ್ನೆಲ್ಲ ಅದಕ್ಕೆ ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಕ್ವಾಲಿಟಿ ಇಂಪ್ರೂವ್ ಮಾಡಬೇಕು, ಪ್ರೊಫೆಷ್ನಲ್ ಆಗಿ ಮಾಡಬೇಕು, ಆ ಥರದ್ದೆಲ್ಲ ಹೇಳ್ತಾ ಇರ್ತಾರೆ. ನಾನು ಇದ್ದಿದ್ರಲ್ಲೇ ಮಾಡೋಣ ಅಂತ ಹೇಳೋದು. ದೀಪಕ್ ಅವರು H N D build with H N D ಅಂತ ಒಂದು ಚಾನಲ್ ಇದೆಯಲ್ಲ, ಸೊ ಅದರಿಂದ ಬಂದಿರೋ ರೆವೆನ್ಯೂ ಎಲ್ಲ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅವರು. ಸೊ ಅದಕ್ಕೆ ನಾವು ಆರ್ಗ್ಯೂ ಮಾಡ್ತಾ ಇದ್ದೀವಿ. ಇವಾಗ ಕ್ಲೀನಿಂಗ್ ಟೈಮ್, ಕ್ಲೀನ್ ಮಾಡ್ಕೋಬೇಕು ಬೇಗ ಬೇಗನೆ. ಬನ್ನಿ ನೋಡ್ತಾ ಹೋಗೋಣ.
ಅಂದರೆ ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿದ್ವಿ.
ವಾಸ್ತು ಚೇಂಜು
ಅಷ್ಟು ದಿನಕ್ಕೆ ನಾವು ವಾಸ್ತು ಚೇಂಜ್ ಮಾಡ್ತಾ ಇರ್ತೀವಿ, ಸ್ವಲ್ಪ ಕ್ಲೀನಿಂಗ್ ಮಾಡೋಕ್ಕಾಗತ್ತೆ, ಆಮೇಲೆ ಮೂಡ್ ಸ್ವಲ್ಪ ಫ್ರೆಶ್ ಆಗಿರುತ್ತೆ ಅಂತ. ಸೊ ಇವತ್ತು ಈ ಸೋಫಾ ಬಂದ್ಬಿಟ್ಟು ಅಗೇನ್ ವಾಪಸ್ ಇಲ್ಲಿ ಬಂದ್ಬಿಟ್ಟತ್ತೆ. ಆಮೇಲೆ ಇದು ನಮ್ದು ಏನಂತ, ಇದಕ್ಕೆ ದಿವಾನ ಅಂತಲೇ ಹೇಳೋದು.
ಆಯ್ತು,
ಆಯ್ತು, ಇದಕ್ಕೆ ದಿವಾನ ಅಂತ ಹೇಳ್ತಾರೆ. ನಮ್ಮ ಗೋವಾದಿಂದ ತಂದಿರೋದು ಆಯಿತಾ. ಏನಕ್ಕೂ ಯೂಸ್ ಇಲ್ಲ ನಮಗೆ, ವೇಸ್ಟ್ ಆಫ್ ಜಾಗ, ಮನಿ ಹೌದು, ಹರ್ಗನ ಒಂದು ಇಡಕ್ಕಡ್ಡಿಲ್ಲ, ಮತ್ತೆ ಏನಕ್ಕೂ ಬರಲ್ಲ.
ಅಟ್ಲೀಸ್ಟ್ ಹೊರಗಡೆ ಇಡಲ್ಲ ನೋಡು.
ಅದನ್ನು ತಗೊಂಡೋಗಿ ಈ ಕಿಟಕಿ ಹಿಂದಿಲ್ಲ, ಈ ಕಿಟಕಿ ಹಿಂದ್ಗಡೆ ಹಾಕ್ಬೇಕು ಮತ್ತೆ. ಸಾರಿ, ಕಿಟಕಿ ಮುಂದ್ಗಡೆ, ಹಿಂದ್ಗಡೆ ಅಲ್ಲ ಮುಂದ್ಗಡೆ ಹಾಕಬೇಕು. ಆಮೇಲೆ ಆಯ್ತು, ಇದಂತೂ ಬಿಡಿ, ಶೋಕೇಸ್ ಹಾಗೆ ಇರುತ್ತೆ. ಶೋಕೇಸ್ ಚೆನ್ನಾಗಿಲ್ಲ ನಮ್ಮ ಮನೆದು ಅಲ್ಲನೇ. ಹ್ಞೂ, ಎಸ್ ಎಕ್ಸಾಕ್ಟ್ಲಿ. ಚಲೋ ಶುರು ಮಾಡೋಣ.
ಹಾಗೆ ಡೈಲಿ ವೇರ್ ಕುರ್ತಿನ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಅದೇ ಟೈಮಿಗೆ ಬಂತು. ಯುಕ್ತ ಕೂಡ ಬಂದಳು. ಯುಕ್ತ ಬಂದವಳು ಓಪನ್ ಮಾಡಿಟ್ಟಿದ್ಲು. ಇವಾಗ ನಾನು ನೋಡ್ತಾ ಇದ್ದೀನಿ. ಡೈಲಿ ವೇರ್ ಕುರ್ತಿನ ಒಂದು ಇನ್ಸ್ಟಾ ಪೇಜಿನ ತರಿಸ್ತೀನಿ, ಕುಂದಾಪುರದವರವರು. ಒಂದ್ಸಲ ಪ್ರಮೋಷನಿಗೋಸ್ಕರ ಕಳಿಸಿದ್ರು. ಆಮೇಲೆ ಕ್ವಾಲಿಟಿ ಎಲ್ಲ ತುಂಬ ತುಂಬ ಚೆನ್ನಾಗಿತ್ತು ಅಂತ ಮತ್ತೆ ಆರ್ಡ್ರ್ ಮಾಡಿದ್ದೀನಿ. ಆಮೇಲೆ ಇದು ಎಲ್ಲ ಕಾಟನ್ ಮಿಕ್ಸು, ಡೆಲಿವರಿ ಚೆನ್ನಾಗಾಗ್ತು. ನಾನು ಮೊದಲು ತರಿಸಿದ್ದೆ ಇವ್ರ ಹತ್ರ, ಕಾಸರಗೋಡಿಂದ ತರಿಸಿದ್ದೆ. ಇವ್ರದ್ದೊಂದು ಪೇಜ್ ಇದ್ದು ಇನ್ಸ್ಟಾಗ್ರಾಮಿಂದು, ಅವ್ರ ಹತ್ರ ತರಿಸಿದ್ದು. ಓಕೆನಾ? ಯುಕ್ತಗೆ ಯಾಕೆ ಸಿಟ್ಟು ಬಂತು?
ಎಲ್ಲ ದೊಡ್ಡ ನಂಗೆ ಡಬಲ್ ಎಕ್ಸೆಲ್ ತರಿಸಿದ್ದೆ, ಒಟ್ಟು ಕಾಣ್ತವಲ್ಲ. ಫಿಟ್ಟಿಂಗ್ ಇಲ್ಲದೆ ಬರ್ತೀರಿ ನಾಳೆ ನಾವು.
ವಾಪಸ್ ಹಾಕು.
ವಾಪಸ್ ಅಂತ ಬಸ್ತಾ ಅದೇ ಕೆಲಸ ನಾವು. ನನ್ನ
ಈ ತ್ರೀ ಎಕ್ಸ್ ಅದು.
ಹೌದು, ತ್ರೀ ಎಕ್ಸೆಲ್.
ನಿಂಗೆ ಸರಿ ಆಗ್ತದೆ.
ತ್ರೀ ಎಕ್ಸೆಲ್ ಹೌದಲ್ಲ, ಮಿಸ್ ಕಳಿಸಿದ್ದ ಅಥವಾ ಅದು ಸೈಜೆಲ್ಲ ಹಂಗೆ ಬಂತು. ಆಮೇಲೆ ಇದು
ಇದು ಸಿಕ್ಸ್ ಎಕ್ಸ್ ಎಲ್.
ಹೌದು, ಸಿಕ್ಸ್ ಎಕ್ಸೆಲ್. ಹಾಂ, ಟಣ ಟಣ ಇಷ್ಟೇ ತರಿಸಿದ್ದೀನಿ. One two three four five six ಅಂತ ತಗೊಬಂದೆ.
ಮೊಸರು, ಬರೀ ಶೇಂಗಾ ತಿಂಬ್ಲೆ, ಕಡೆಗೆ ಮ್ಯಾಗಿ ಇತ್ತಂಗೆ ಬೇಕಲ್ಲಿ.
ಹ್ಞೂ ಗುದ್ಲಿ ತಗೊಂಡೆಲ್ಲಿ ಹೋಗಿದ್ದೆ?
ಹಾ ಹಾ
ಗುದ್ಲಿ ತಗೊಂಡೆಲ್ಲಿ ಹೋಗಿದ್ದೆ? ಗುದ್ಲಿ.
ಮುಂದೆ ಅಲ್ಲಿ ಮತ್ತೆ ಇದು ಗಾಡಿ ಹೊರಟಂತು ಬಾ ಅಡ್ಡಂತು ಅದು ಇಷ್ಟಕ್ಕೆ ಮಣ್ಣು ಹಾಕಿಂಡಿ ಎರಡ.
ಹಾಂ, ರೋಡಲ್ಲಿ ನೋಡಿ ಮಣ್ಣು ತುಂಬ ಹೋಗಿದ್ದಾರೆ. ಹ್ಞೂ
ಹಾ, ಇದೆ ಇಲ್ಲಿ ನೋಡಿ, ಯುಕ್ತಂಗೆ ತಿಂಬ್ಲೆ ಹಾಲು ಅದು ಬೋಸ್ಟ್.
ನಾಳಿಂದ ರಜೆ ನೋಡ.
ನಾಳೆಯಿಂದ ರಜೆ ಯುಕ್ತಂಗೆ.
ಹ್ಞೂ
ಇನ್ನು ಇನ್ನು ಎಂಟನೇ ತಾರೀಕಿಗೆ ಓಪನಿಂಗ್ ಡೈರೆಕ್ಟ್. ಎಂಟನೇ ತಾರೀಕು ಫುಲ್ ರಜೆ.
ಅದೇ ಬಂದು ಕೂಡ ನೋಡು, ಊಟ ಮಾಡ್ತಾರೆ ನೋಡು ಅಲ್ಲಿ.
ಊಟ ಮಾಡ್ತಿಲ್ಲ ಈಗ.
She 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 S R K online boutique ಅಂತ ಇವ್ರ ಹತ್ರ ತರಿಸಿರೋದು ಕಾಸರಗೋಡಿಂದ. ಡೆಲಿವರಿ ಕೊಡ್ತೀರ, ಚೆನ್ನಾಗಿ ಸಿಗುತ್ತೆ ಇವ್ರ ಹತ್ರ. ದೋಸೆ ದೋಸೆ
ಮಸಾಲ ದೋಸೆ, ಬೆಣ್ಣೆ ದೋಸೆ ಕಡೆಗೆ
ಗರಿ ಗರಿ ದೋಸೆ, ಮಸಾಲೆ ದೋಸೆ.
ಅಪರೂಪಕ್ಕೆ ನನಗೋಸ್ಕರ ಚಹಾ ಮಾಡಿಕೊಟ್ಟಿದ್ದಾರೆ.
ದಿವಸ ನೀನೇ ಮಾಡ್ಕೊತಾ ಇದೆಯಾ?
ಚಾಯ್ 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 ಚಾಯ್.
ಹಾಂ,
ಹೌದು, ನೀ ಯಾವ ಥರ ಮಾಡ್ತೀಯ?
ಯಾವ ಬಾಯಲ್ಲಿ ಹೇಳ್ತೇಳೆ?
ನೀ ಯಾವ ಥರ ಮಾಡ್ಕೊಡ್ತೀಯ?
ಹ್ಞೂ, ದಿವಸ ನಿನ್ನ ಹಳೆ ಡೌ ಬತ್ತು ಮಾಡ್ಕೊಡ್ತೀನಿ.
ಎಸ್ ಎಸ್ my darling ಬರ್ತಾವೆ ನಿಂಗೆ ಅಂತದ್ದು
ಇದೇ ಇದೇ ತಗೊಂಡು ತಲೆ ಮೇಲೆ ನಿಂಗೆ ಎಂತೆಂಥ ಚಿಂತೆ ಬರ್ತಾ,
ಗೊತ್ತಾ? ಹಿಂಗೆ ಮಾತಾಡ್ತಾರೆ ಇನ್ನೊಂದು ನೋಡಿ, ಇದು ಬಟಾಟೆ ಪಲ್ಯ ಅಂತ ಮಾಡಿದ್ದಾರೆ. ಇದು ಬಟಾಟೆಗಿಂತ ಪಲ್ಯ ಪಲ್ಯ ಪಲ್ಯದಲ್ಲಿ ಏನೂ ಇಲ್ಲ ಅಂದರೆ
ಎಂತೆಂತ ಹೇಳ್ತೀಯ.
ನಂಗೆ ಯುಕ್ತ ಬೇಕನೆ.
ಎಂತ ಆತು ಅದಕ್ಕೆ? ಎಂತ ಆತೆ? ಹೊಟ್ಟೆ ನೋವು ಹೊಡೆದು ಬಿಟ್ಟು ಅದಕ್ಕೆ ಸರಿಯಾ?
ಏ ಇಲ್ಲಿ ಆಯ್ತು, ಎಂತ ಮಾಡಿದ್ನೆ? ಹೊಟ್ಟೆ ನೋಯ್ತಿದೆ, ಬಾ ಅಂತ ನೋಡ್ತೀವಿ. ಅಪ್ಪ ನೋಡ್ತೀವಿ, ಅಪ್ಪ ಅಪ್ಪ ಬಂತು ಬಂತು ಮಾಲ್ ಬಂತು.
ತಿಂದು ಜಾಸ್ತಿ ಜನ ಈಗ ಅಲ್ದಾನೆ
ಹೊಟ್ಟೆ ಹೋಗ್ಬೇಕಂತ.
ಗಟ್ಟಿ ಹೊಡೆದ್ಬಿಟ್ಟಿಯಾ? ದೋಸೆ ದೋಸೆ ಬಿಸಿ ಬಿಸಿ ದೋಸೆ ತಗೊಳ್ಳಿ, ಬಿಸಿ ಬಿಸಿ ದೋಸೆ.
ಸರಿ, ಸಾರಿ. ಹಾ, ಅಪ್ಪ ಖುಷಿ.
Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ ಮಿಸ್ಟರ್ ದೀಪಕ್ ಆ್ಯಂಡ್ ಯುಕ್ತ ಆ್ಯಂಡ್ ಎಂಥದ್ದು ನಿನ್ನ ಹೆಸರು? ಪ್ರಭಾವ್. ರನ್ನಿಂಗ್ ಮಾಡ್ತಿದ್ದಾಳೆ, ಬಾಲನ್ನು ಹಾಕ್ತಿದ್ದಾಳೆ. ಸೂಪರ್ ಮರೈತಿ.
ಹಾಂ, ಹಾಕ್.
Bye bye.
ಹಾಂ,
ನೈಸ್ ಲೋ.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಹಾ, ವೈಟ್ ಬಾಲ್.
ಸೂಪರ್. ಹಿಡ್ಕೊ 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 ಹಿಡ್ಕೊ.
ವೈಡ್ ವೈಡ್ ಬಾಲ್ ಹೊರಗೆ ಹಾಕಲ್ಲ, ಸರಿ ಹಾಕು ಅಣ್ಣಂಗೆ.
ಹ್ಞೂ, ಯೇ.
ಹತ್ತಿ ಹೋಗಿ ಅಣ್ಣಂಗೆ ಹೋಗೇ ಮುಟ್ತಿಲ್ಲ.
ನೋಡಿದ್ಯಾ ಎಷ್ಟು ಬರ್ಡ್ಸ್ ಇತ್ತೋಳಿ? ಹಾಂ ಹಾಂ ಇತ್ತು ಇವತ್ತಿನ ವ್ಲಾಗು. ಒಂದು ವಾರ ಆಗಿತ್ತು ವ್ಲಾಗ್ ಹಾಕಿದ್ದೇನೆ. ಸೊ ಒಂದು ವಾರದಲ್ಲೇ ಏನಾರ ಮಾಡ್ತೀವಿ ಅಂತ ಸಣ್ಣ ಸಣ್ಣದಾಗಿ ತೊಗೊಂಡು ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾಳೆ ನಮ್ಮ uttarakannada ಜಿಲ್ಲೆಯಲ್ಲಿ sirsiಯಲ್ಲಿ ಆಗಿರೋ ಸ್ಯಾಮ್ಸಂಗ್ ಎಕ್ಸ್ಕ್ಲೂಸಿವ್ ಕೆಫೆನ ಗ್ರ್ಯಾಂಡ್ ಓಪನಿಂಗ್ ಇದೆ. ಅದರ ವಿಡಿಯೋನ ಆಲ್ರೆಡಿ ಶಾರ್ಟ್ಸಲ್ಲಿ ರೀಲ್ಸಲ್ಲೆಲ್ಲ ಹಾಕಿದ್ದೀನಿ, ನೋಡಿ. ನಿಮಗೂ ಬೇಕು ಅಂದರೆ ನೀವು ಆಫರ್ನ ಪಡ್ಕೋಬಹುದು. ಡೀಟೇಲ್ಸ್ ಎಲ್ಲ ರೀಲ್ಸಲ್ಲಿದೆ, ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲೂ ಫಾಲೋ ಮಾಡಿ. Thank you, thank you for watching. Bye bye.